ಇವತ್ತು ನಾವು ಹೊರನಾಡು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬಂದಿದ್ದೀವಿ. ಈ ಸಲದ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಈಗ ಕಿರುಗುಳು ಮನೆ ಕಾಫಿ ಶಾಪ್ ಮಾಲೀಕರಿದ್ದಾರೆ. ಬನ್ನಿ, ಅವರ ಹತ್ರ ನೇರ ಸಂದರ್ಶನ ಕೇಳುವ. ನಮಸ್ತೆ ಸರ್.
ಸರ್ ನಮಸ್ತೆ, ಬನ್ನಿ.
ಸರ್, ತಮ್ಮ ಹೆಸರು?
ಲವ ಅಂತ ಹೇಳಿ.
ಸರ್, ಈಗ ಲೋಕಸಭಾ ಚುನಾವಣೆ ಬರ್ತಾ ಇದೆ.
ಹೌದು.
ಈ ಸಂದರ್ಭದಲ್ಲಿ ಯಾರು ಅಭ್ಯರ್ಥಿ ಆಗ್ಬಹುದು, ನಿಮ್ಮ ಅಭಿಪ್ರಾಯ?
ಇವ 2019ರ ಎಲೆಕ್ಷನ್ಗೂ 2024 ಎಲೆಕ್ಷನ್ಗೂ ಅಜಗಜಾಂತರ ವ್ಯತ್ಯಾಸ ಇದೆ. 2019ರಲ್ಲಿ ಮೋದಿ ಅಲೆಯಲ್ಲಿ ಎಲೆಕ್ಷನ್ ನಡೆದೋಯ್ತು. ಈ 2024 ಎಲೆಕ್ಷನಲ್ಲಿ ಅಭಿವೃದ್ಧಿ ಪರ ಎಲೆಕ್ಷನ್ ಅಂತ ಆಗಿದೆ. ಇಲ್ಲಿ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಇರೋದ್ರಿಂದ ಇಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿಗೂ ಒಳ್ಳೆ ಎಲೆಕ್ಷನ್ ಫೈಟ್ ಇದೆ. ಅದರಲ್ಲೂ ನಮ್ಮ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಜಯಪ್ರಕಾಶ್ ಹೆಗಡೆ ಮತ್ತು ಏನು ಕೋಟಾ ಶ್ರೀನಿವಾಸ್ ಪೂಜಾರಿ. ಕೋಟಾ ಶ್ರೀನಿವಾಸ್ ಪೂಜಾರಿ ವ್ಯಕ್ತಿಗತವಾಗಿ ತುಂಬ ಒಳ್ಳೆಯವರು. ಆಮೇಲೆ ಪಕ್ಷದ ಓಟ್ ಇದೆ, ಸಂಘ ಪರಿವಾರದ ಓಟ್ ಇದೆ ಬಿಜೆಪಿಗೆ. ಕಾಂಗ್ರೆಸ್ ಅವರು ಅಭಿವೃದ್ಧಿ ಮಾಡ್ಕೊಂಡಿದೀವಿ, ಆಮೇಲೆ ಗ್ಯಾರಂಟಿಗಳ ಮೇಲೆ ಎಲೆಕ್ಷನ್ ಕಾಂಗ್ರೆಸ್ ಅವರು ಕೇಳ್ತಾ ಇದ್ದಾರೆ. ಜಯಪ್ರಕಾಶ್ ಹೆಗಡೆ ಮುಂಚೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಮಾಜಿ MP ಆಗಿದ್ರು, ಅನುಭವಿ ರಾಜಕಾರಣಿ ಅವರು ಕೂಡ. ಅದೇ ತರ ಜಯಪ್ರಕಾಶ್ ಇವರು ನಮ್ಮ ಕೋಟಾ ಶ್ರೀನಿವಾಸ ಪೂಜಾರಿ ತುಂಬಾ ಅನುಭವಿ. ಅಂದ್ರೆ ನಮ್ಮ ಚಿಕ್ಕಮಗಳೂರು ಭಾಗಕ್ಕೆ ಸ್ವಲ್ಪ ಅವರು ಚಿರಪರಿಚಿತರಲ್ಲ, ಉಡುಪಿ ಭಾಗಕ್ಕೆ ಪರಿಚಿತರಹೌದು, ನಮ್ಮ ಚಿಕ್ಕಮಗಳೂರು ಜಾಗಕ್ಕೆ ಅಷ್ಟು ಪರಿಚಿತರಲ್ಲ. ಆದರೂ ಇಲ್ಲಿ ಕೂಡ ಎಲೆಕ್ಷನ್ ಅಲ್ಲಿ ಹೋದ MLA election ಅಲ್ಲಿ ಏನ್ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಮತ್ತೆ ಕಾಂಗ್ರೆಸ್ ಅಲ್ಲಿ ಭಾರಿ ಏನು ಜಾಸ್ತಿ ಎಲೆಕ್ಷನ್ ಇದರಿಂದ ಗೆದ್ದವರಿಲ್ಲ. ನಯನ ಮೋಟಮ್ಮ ಅವರಾಗಿರ್ಬೋದು ಅಥವಾ ನಮ್ಮ ಶೃಂಗೇರಿ ರಾಜೇಗೌಡರಾಗಿರ್ಬೋದು, ಚಿಕ್ಕಮಗಳೂರು ಜಿಲ್ಲೆಯಲ್ಲಾಗಿರ್ಬೋದು, ನಮ್ಮ ಒಳ ರಾಜಕೀಯಗಳಿಂದ ಸ್ವಲ್ಪ ಸ್ವಲ್ಪ ಅಂತರದಲ್ಲಿ ಗೆಲುವಾಗಿದೆ ಇಲ್ಲಿ ಕಾಂಗ್ರೆಸ್ಗೆ. ಅದರಿಂದ ಉಡುಪಿ ಕ್ಷೇತ್ರದಲ್ಲಿ 5 MLAಗಳು ಇದು ಬಿಜೆಪಿ ಇರೋದ್ರಿಂದ ಒಂದು ಉತ್ತಮವಾದ ಫೈಟ್ ಇದೆ ಇಲ್ಲಿ. ಜಯಪ್ರಕಾಶ್ ಹೆಗಡೆಗೆ ಅಂತನೂ ಒಂದು 10% ಎಲೆಕ್ಷನ್ ಜನರ ಒಲವು ಕೋಟ ಶ್ರೀನಿವಾಸ್ ಪೂಜಾರಿ ಪರ ಇದೆ. ಇದು ಅವ್ರಿಗೆ ಪ್ಲಸ್ ಆಗ್ಬೋದು. ಅದೇ ತರ ಅವ್ರದ್ದು ಮೋದಿ ಅಭಿವೃದ್ಧಿ ನೋಡ್ತಾ ಇದ್ದಾರೆ ಜನ. ಅನ್ನೋ ದೇಶದ ಹಿತದೃಷ್ಟಿಯಿಂದ ಎಲ್ಲರೂ ಬಿಜೆಪಿಗೆ ವೋಟ್ ಮಾಡಬೇಕು ಪಕ್ಷಾತೀತವಾಗಿ. ಆಮೇಲೆ JDS ಮತ್ತೆ ಬಿಜೆಪಿ ಅಲಯನ್ಸ್ ಇರೋದ್ರಿಂದ ಬಿಜೆಪಿಗೆ ಇದು ಇನ್ನೂ 20%, 20% ಎಕ್ಸ್ಟ್ರಾ ಬೆನಿಫಿಟ್ ಸಿಗುತ್ತೆ. ನೋಡ್ಬೇಕು ಮುಂದೆ. ಇವಾಗ ಎಲೆಕ್ಷನ್ ಬಂದಿದೆ, ಇನ್ನೂ ಒಂದು 10-15 ದಿನ, 26ನೇ ತಾರೀಕು ಎಲೆಕ್ಷನ್ ವೋಟಿಂಗ್ ಇದೆ. ಹೇಗೆ ಜನದ ಅಭಿಪ್ರಾಯ ಎಲ್ಲರದು ಹೇಗೆ ಹೇಗಿದೆ. ಆದ್ರೆ ಬಿಜೆಪಿ ಪರ ಒಲವು ಇದೆ ಈ ಬಾರಿ. ಇನ್ನು ನೆಕ್ಸ್ಟ್ ಪ್ರೋಸೆಸ್ ಹೆಂಗಾಗುತ್ತೆ ಅಂದ್ರೆ ಇನ್ನೊಂದು ಎಲೆಕ್ಷನ್ ಕಾವು ಏರ್ಬೇಕು. ಎಲೆಕ್ಷನ್ ಒಂದು 10 ದಿನ 5 ದಿನ ಇರೋತ್ತಿಗೆ ಚುನಾವಣೆ ಜೋರಾಗುತ್ತೆ ಪ್ರಚಾರ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಈಗ ಲೋಕಸಭೆಯಲ್ಲಿ ಕೆಲವು ಮೊದಲು MP ಆಗಿದ್ದವರು ಶೋಭಾಕ್ ಅವರು ಈಗ ಏನೆಲ್ಲ ಕೆಲವೊಂದು ಮಾಹಿತಿ ಪ್ರಕಾರ ನೋಡೋಕೋದ್ರೆ ಕೆಲಸಗಳು ಸರಿಯಾಗಿ ನಡೆದಿಲ್ಲ ಅಂತ ಮಾಹಿತಿ ಬರ್ತಿದೆ. ಈಗ ಸಡನ್ ಅವರನ್ನು ಚೇಂಜ್ ಮಾಡಲಿಕ್ಕೆ ಕಾರಣ ಏನು?
ಈಗ ಶೋಭಕ್ಕ ಅವ್ರ ಬಗ್ಗೆ ತುಂಬಾ ಮೋದಿ ಅಲೆಯಲ್ಲಿ ಎಲ್ಲರೂ ಗೆದ್ದಂಥದ್ದು. ಹೋದ ಎಲೆಕ್ಷನ್ ಅಲ್ಲಿ ಮೋದಿ ಅಲೆಯಲ್ಲಿ ಗೆದ್ದಂಥದ್ದು ಎಂಪಿಲಿ. ಶೋಭಕ್ ಅವರು ಕೆಲಸ ಮಾಡಿಲ್ಲ ಅಂತಲ್ಲ, ಅಭಿವೃದ್ಧಿ ಕೆಲಸ ಆಗಿದೆ, ಕೇಂದ್ರದಿಂದ ಫಂಡ್ ಬಂದಿದೆ. ಒಬ್ಬ ಮಂತ್ರಿ ಆದ್ಮೇಲೆ ಅವರಿಗೆ ಇಡೀ ದೇಶದ ಎಲ್ಲ ಕಡೆ ಹೋಗ್ಲಿಕ್ಕಿರುತ್ತೆ, ಎಲ್ಲದೂ ಅಭಿವೃದ್ಧಿ ನೋಡ್ಲಿಕ್ಕಿರುತ್ತೆ. ಅದೇ ತರ ಈ ಕ್ಷೇತ್ರದ ನೋಡ್ಲಿಕ್ಕಿರುತ್ತೆ. ಮೂಲ ಕಾರಣ ಏನಂತ ಹೇಳಿದ್ರೆ, ಈ ಕ್ಷೇತ್ರದಲ್ಲಿ ಶಾಸಕರು ಏನಿರ್ತಾರೆ ಅವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಶಾಸಕರು ಹೋಗಿ ಕೂತು ನಮ್ಮ ಕೇಂದ್ರ ಮಂತ್ರಿಗಳ ಹತ್ರ ಮಾತಾಡ್ಕೊಂಡು ಇಲ್ಲಿಗೆ ಏನ್ ಫಂಡ್ ತರಂತ ಕೆಲಸ MLAಗಳದಾಗಿರುತ್ತೆ. ನಾವು ಡೈರೆಕ್ಟ್ ಆಗಿ ಶೋಭಾ ಕಾರಂದ್ಲಾಜೆ ಕೆಲಸ ಮಾಡಿಲ್ಲ ಅನ್ನೋಕ್ಕಿಂತನೂ ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಇಂದನೂ ಬರುತ್ತೆ. ಗ್ರಾಮ ಪಂಚಾಯತಿ ಮೆಂಬರ್ ಏನ್ ಕೆಲಸ ಮಾಡಿದಾನೆ, ತಾಲೂಕ್ ಪಂಚಾಯತಿ ಮೆಂಬರ್ ಏನ್ ಕೆಲಸ ಮಾಡಿದಾನೆ, ಶಾಸಕರು ಏನ್ ಕೆಲಸ ಮಾಡಿದ್ದಾರೆ, ಇವರೆಲ್ಲ ಒತ್ತಡ ಮತ್ತೆ ಅವರೆಲ್ಲ ಅಭಿಪ್ರಾಯ ತಗೊಂಡು MP ಕೆಲಸ ಮಾಡೋಂಥದ್ದು. MP ಕೊಟ್ಟಿಂದ ಅನೇಕ ಕೆಲಸಗಳಾಗಿದ್ದಾವೆ, ಕೆಲವೊಂದು ಪೆಂಡಿಂಗ್ ಇದಾವೆ. ಮತ್ತೆ ಕೆಲವರಲ್ಲಿ ಈ ಒಳ ರಾಜಕೀಯ ಮತ್ತು ಇಲ್ಲಿನ ಒಂದು ಅಭಿಪ್ರಾಯಗಳು, ನಾನು MLA, ನೀನ್ MLA, ಅವನಿಗೆ ಸೀಟು ಇವನಿಗೆ ಸೀಟು ಅಂತ ಹೇಳಿ ಈ ಕಿತ್ತಾಟದಲ್ಲೇ ಸ್ವಲ್ಪ ಶೋಭಾ ಕಾರಂದ್ಲಾಜೆಗೆ ಹಿನ್ನಡೆ ಆಯ್ತು. ಗೋಬ್ಯಾಕ್ ಶೋಭಾ ಕಾರಂದ್ಲಾಜೆ ಅಂತ ತುಂಬಾ ಅಭಿಮಾನ ಆಯ್ತು. ಮತ್ತೆ ಒಕ್ಕಲಿಗರು ಮೂಡಿಗೆರೆ ಕ್ಷೇತ್ರ ಅಂತ ಹೇಳಿದ್ರೆ ಒಕ್ಕಲಿಗರ ಬೆಲ್ಟು, ಚಿಕ್ಕಮಗಳೂರು ಸ್ವಲ್ಪ ಒಕ್ಕಲಿಗರು ಇರೋದ್ರಿಂದ ಇಲ್ಲಿ ಒಕ್ಕಲಿಗರು ಕೊಟ್ಟಿದ್ರೆ ಬೆನಿಫಿಟ್ ಅಂತ ಹೇಳಿ ಆ ಥರ ಒಂದಿತ್ತು ನಮ್ಮ ಅಭಿಪ್ರಾಯ. ಇವಾಗ ಜಯಪ್ರಕಾಶ್ ಹೆಗಡೆ ಬಂದಿದ್ದಾರೆ, ಅವರು ಹಳಬರು, ಈ ಸುಮಾರು ಕೊಡುಗೆಗಳಿದಾವೆ ಅವರಿಗೆ. ಮೊನ್ನೆ ಕಾಫಿ ಇದ್ದಾಗ ಹೇಳ್ತಾ ಇದ್ರು, ನಾವು ಅವಾಗ ಅಡಿಕೆ ರೇಟ್ ಬಿದ್ದೋದಾಗ 10,000ದಿಂದ 90,000ಕ್ಕೆ ನಾವೇ ತೊಗೊಂಡೋಗಿದ್ದೆ ಅಂತ ಹೇಳಿ ಕೇಂದ್ರದಲ್ಲಿ MP ಆದಾಗ ನಾವು ಅದ್ರ ಬಗ್ಗೆ ಚರ್ಚೆ ಮಾಡಿ ಮಾತಾಡಿದ್ದೆ ಅಂತ ಅವರು ಮೊನ್ನೆ ನ್ಯೂಸಲ್ಲಿ ಹೇಳ್ತಾ ಇದ್ರು. ಇಲ್ಲಿ ತುಂಬ ಫೈಟ್ ಇದೆ. ಈಗ ಶೋಭಾ ಕಾರಂದ್ಲಾಜೆ ಹೋಗಿ ಅಥವಾ ಕೋಟ ಶ್ರೀನಿವಾಸ ಪ್ಲಸ್ ಆಗೋಕ್ಕಿಂತನೂ ಮೋದಿ ಅಜೆಂಡಾದಿಂದ ಜನಕ್ಕೆ ಸ್ವಲ್ಪ ಪ್ಲಸ್ ಇದೆ. ಮೋದಿ ಗ್ಯಾರಂಟಿಗಳಿಂದ ನಡೆಯುತ್ತೆ ಅಂತ, ಕಾಂಗ್ರೆಸ್ ಗ್ಯಾರಂಟಿ ಮತ್ತೆ ಮೋದಿ ಗ್ಯಾರಂಟಿ ಮೇಲೆ ಈ ಸಲ ಎಲೆಕ್ಷನ್ ನಡೀತಾ ಇದೆ. ಏನಾಗುತ್ತೆ ನೋಡ್ಬೇಕು ಮುಂದಿನ 26ನೇ ತಾರೀಕಿಗೆ.
ಈಗ ನಮ್ಮ ಜಯಪ್ರಕಾಶ್ ಹೆಗಡೆ ಅವರು ಕೂಡ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅಂತ ಮಾಡಿದ್ರು, ಮೊದಲೆಲ್ಲ ಮಾಡ್ತಾ ಇದ್ರು ಅಂತ ಈ ಜನ ಎಲ್ಲ ಮಾತಾಡ್ತಾ ಇದ್ರು ಸರ್. ಇದರ ಅನಿಸಿಕೆ?
ಜಯಪ್ರಕಾಶ್ ಹೆಗಡೆ ಅನುಭವಿ ರಾಜಕಾರಣಿ ಮತ್ತೆ ಮತ್ಸವಾದಿ ರಾಜಕಾರಣಿ ಅಂತ, ತುಂಬಾ ಡೀಸೆಂಟ್ ರಾಜಕಾರಣಿ. ಇನ್ನು ಅವರು ಯೋಜನಾ ಆಯೋಗದ, ಹಿಂದುಳಿದ ಯೋಜನಾ ಆಯೋಗದ ಅಧ್ಯಕ್ಷರಾಗಿದ್ದರು. ಆಮೇಲೆ ಕಾಂಗ್ರೆಸ್ ಬಿಟ್ಟು ಕಾಂಗ್ರೆಸ್ ಅಲ್ಲಿ ಇದ್ರು, ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ಬಂದರು, ಪುನಃ ಬಿಜೆಪಿಯಿಂದ ಮತ್ತೆ ಕಾಂಗ್ರೆಸ್ಸಿಗೆ ಹೋಗಿದ್ದಾರೆ. ಅವ್ರದೇ ಆದ ಒಂದು ಕ್ಯಾಲ್ಕುಲೇಷನ್ ಇರುತ್ತೆ ಎಲೆಕ್ಷನ್ ಮಾಡೋಂಥ ಸಂದರ್ಭದಲ್ಲಿ, ಅವ್ರದೇ ಆದಂಥ ಒಂದು ಕ್ಯಾಲ್ಕುಲೇಷನ್ ಮಾಡಿರ್ತಾರೆ. ಯಾರು ಕೂಡ ಅನ್ಕೊಂಡಿರಲಿಲ್ಲ ಈ ಎಲೆಕ್ಷನ್ ಅಲ್ಲಿ ಯಾರು ಗೆಲ್ತಾರೆ ಯಾರು ಸೋಲುತ್ತಾರೆ ಅಂತನೂ. ಎಲೆಕ್ಷನ್ ಅಭಿವೃದ್ಧಿ ಮೇಲೆ ಈ ಸಲ ನಿಂತಿದೆ. ನಮ್ಮ ದೇಶದ ಅಭಿವೃದ್ಧಿ, ಆಮೇಲೆ ಜಿಲ್ಲಾದ ಅಭಿವೃದ್ಧಿ, ರಾಜ್ಯದ ಅಭಿವೃದ್ಧಿ ಮತ್ತೆ ಗ್ಯಾರಂಟಿಗಳ ಮೇಲೆ ಹೆಂಗೆ ಇದು ಹೋಗುತ್ತೆ ಅನ್ನೋದು ಜನದ ಮೇಲೆ ನಿಂತಿದೆ ಅಷ್ಟೆ.
ಈಗ ಮೋದಿ ಬಂದ ಮೇಲೆ ರಾಮ ಮಂದಿರ ಆಯ್ತು. ಈಗ ಇನ್ನು ಕಾಂಗ್ರೆಸ್ ಎಲ್ಲರೂ ಬಂದ ಮೇಲೆ ಅವ್ರು ಏನ್ ಮಾಡ್ಬೋದು ಮುಂದೆ?
ಈಗ ಭಾರತ ದೇಶದಲ್ಲಿ ಮೋದಿ ಬಂದ ಮೇಲೆ 370 ಆರ್ಟಿಕಲ್ ಚೇಂಜ್ ಆಯಿತು, ಆಮೇಲೆ ರಾಮ ಮಂದಿರ ಆಯಿತು. ಇದೆಲ್ಲ ಭಾರತ ದೇಶದ ಎಲ್ಲ ಹಿಂದೂಗಳ ಕನಸಾಗಿತ್ತು ಇದು. ಆ ಕನಸು ನೆರವೇರಿಸಿದರೆ ಮೋದಿ. ಆಮೇಲೆ ಕೆಲವೊಂದು ಆಗಿಲ್ಲ, ಡಿಮಾನಿಟೇಷನ್ ಆಯಿತು, ಅದ್ರಲ್ಲಿ ಸ್ವಲ್ಪ ಹಿನ್ನಡೆ ಆಯಿತು. ಆಮೇಲೆ ಇದು ಕಪ್ಪು ಹಣ ತರ್ತೀನಿ ಅಂದರು, ಅದರಿಂದ ಜನಕ್ಕೆ ಸ್ವಲ್ಪ ಇನ್ನೂ ಗೊಂದಲಗಳಿದ್ದಾವೆ, ಇನ್ನೂ ತರಲಿಲ್ಲ ಕಾರಣಾಂತರಗಳಿಂದ. ಎಲ್ಲ ಆಗುತ್ತೆ ಅಂತ ಮೋದಿ ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ. ಇವಾಗ ಏನು ಇನ್ನು ಇದು ಜಸ್ಟ್ ಟ್ರೈಲರು, ಇನ್ನು ಪಿಕ್ಚರ್ ಬಾಕಿ ಇದೆ ಅಂತ ಹೇಳ್ತಾರೆ. ಮುಂದಿನ ದಿನಗಳಲ್ಲಿ ಅವ್ರು ನೋಡಬೇಕು, ಅವಕಾಶಗಳಿದೆ. ಆ ಅವಕಾಶಗಳನ್ನ ಮೋದಿ ಸರ್ಕಾರ ಬಳಸ್ಕೊಂಡು ಗಟ್ಟಿ ದೇಶ ನಮ್ಮ ಭಾರತ ಜಗತ್ತಿನಲ್ಲಿ ನಂಬರ್ 1 ಆಗ್ಬೇಕು ಅನ್ನೋದಕ್ಕೆ ಅವರಲ್ಲಿ ಪಣ ತೊಟ್ಟಿದ್ದಾರೆ. ಅದಕ್ಕೋಸ್ಕರ ಎಲ್ಲರೂ ಮೋದಿ ಕೈ ಬಲಪಡಿಸ್ಬೇಕು, ಎಲ್ಲರೂ ಮೋದಿಗೆ ಸಪೋರ್ಟ್ ಮಾಡಬೇಕು. ಆ ಕಾರಣಕ್ಕೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನಾವು ಶ್ರೀ ಕೋಟ ಶ್ರೀನಿವಾಸ ಪೂಜಾರಿ ಅವರ ಪರವಾಗಿ ನಿಲ್ಲಬೇಕು, ಎಲ್ಲರೂ ಅವ್ರ ಪರ ಸಪೋರ್ಟ್ ಮಾಡಬೇಕು, ವೋಟ್ ಮಾಡಬೇಕು, ಮೋದಿ ಪರವಾಗಿ, ದೇಶದ ಪರವಾಗಿ. ಹಂಗಾಗಿ ಮೋದಿ ಬಿಜೆಪಿಗೆ ಸಪೋರ್ಟ್ ಮಾಡಲಿ ಅಂತ ನಾವು ಈ ಮೂಲಕ ಕೇಳ್ಕೊಳ್ತೀವಿ.
ಈಗ ಸರ್ಕಾರದಿಂದ, ಈಗ ರಾಜ್ಯ ಸರ್ಕಾರದಿಂದ ಈಗ ಕೆಲವೊಂದು ಫ್ರೀ ಯೋಜನೆಗಳನ್ನು ಬಿಟ್ಟಿದ್ದಾರೆ ಸರ್. ಯಾರಿಗೆಲ್ಲ ಬೆನಿಫಿಟ್ ಆಗಿದೆ, ಯಾರಿಗೆಲ್ಲ ಬೆನಿಫಿಟ್ ಆಗಿಲ್ಲ ಸರ್?
ಈಗ ಕಾಂಗ್ರೆಸ್ ಏನು 5 ಗ್ಯಾರಂಟಿಗಳಿದೆ, ಮಲೆನಾಡು ಭಾಗಕ್ಕೆ ಸ್ವಲ್ಪ ಕಷ್ಟ. ಯಾಕಂದರೆ ಮಲೆನಾಡು ಭಾಗದಲ್ಲಿ ಬಸ್ಸಿನ ವ್ಯವಸ್ಥೆ ಕಡಿಮೆ ಇರೋದ್ರಿಂದ ಇಲ್ಲಿ ಬಯಲುಸೀಮೆಯವರಿಗೆ ಅನುಕೂಲ ಇದೆ. ಮಲೆನಾಡು ಭಾಗದಲ್ಲಿ ದೇವಸ್ಥಾನಗಳಿಗೆ ಹೊರಗಡೆಯಿಂದ ಬರ್ತಾರೆ, ಇದೊಂದು ಪ್ಲೇಸು. ಆಮೇಲೆ ಅಕ್ಕಿ ಬಡವರಿಗೆ ಸಿಕ್ಕಿದೆ, ಆಮೇಲೆ 2000 ರೂಪಾಯಿ ಕೆಲವರಿಗೆ ಸಿಕ್ಕಿದೆ, ಕೆಲವ್ರಿಗೆ ಗೊಂದಲಗಳಿದ್ದಾವೆ. ಈಗ ಕೆಲವೊಂದು ಗ್ಯಾರಂಟಿಗಳಿಂದ ಬಡವರಿಗೆ ತುಂಬ ಅನುಕೂಲ ಆಗಿದೆ, ಅನುಕೂಲ ಆಗಿಲ್ಲ ಅಂತ. ಕಾಂಗ್ರೆಸ್ ಸರ್ಕಾರ ತುಂಬ ಹಳೆ ಸರ್ಕಾರ, ಹಿಂದಿನವರೆಲ್ಲರೂ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಪರನೇ ಇದ್ದವರು. ಕೆಲವು ಕಾರಣಾಂತರಗಳಿಂದ ಅಭಿವೃದ್ಧಿ ಕುಂಠಿತವಾಗಿ ಇಲ್ಲಿ ಜಾತಿ ಅದು ಈ ಅನ್ನೋದ್ರಿಂದ ವ್ಯವಸ್ಥೆಗಳಿಂದ ದೂರ ಬರಬೇಕು. ಎಲ್ಲರೂ ಒಗ್ಗಟ್ಟಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬಿಜೆಪಿ ಕಾಂಗ್ರೆಸ್ಗಿಂತನೂ ನಾವೆಲ್ಲ ಒಂದೇ. ನಮ್ಮ ದೇಶ ಅಭಿವೃದ್ಧಿ ಆಗ್ಬೇಕಾದ್ರೆ ನಾವು ಬಿಜೆಪಿ ಕಾಂಗ್ರೆಸ್ಗಿಂತ ಒಳ್ಳೆ ವ್ಯಕ್ತಿ ಯಾರಿದ್ದಾರೆ ಆ ವ್ಯಕ್ತಿ ಪರವಾಗಿ ನಿಲ್ಬೇಕು. ಇಲ್ಲಿ ಕಾಂಗ್ರೆಸ್ ಇವತ್ತು ಗ್ಯಾರಂಟಿ ಕೊಟ್ಟಿದೆ ಅಂತೇಳಿ ಗ್ಯಾರಂಟಿ ಪರ ನಿಲ್ಲದಂತಲ್ಲ. ನಮ್ಗೇನು ಮುಂದಿನ ಯುವ ಪೀಳಿಗೆಗೆ ಯಾವ ಥರ ಅನುಕೂಲ ಆಗುತ್ತೆ ಅದ್ರ ಪರವಾಗಿ ನಾವು ನೋಡಿ ಮತದಾನ ಮಾಡಬೇಕು. ಕಾಂಗ್ರೆಸ್ಸಿಂದ 50% ಕೆಲವ್ರಿಗೆ ಹೆಲ್ಪ್ ಆಗಿದೆ, ಇವಾಗ 50% ಆಗಿಲ್ಲ. ಇವಾಗ ಜೆಂಟ್ಸಿಗೆ ಎಷ್ಟೊಂದು ಜನಕ್ಕೆ ಲಾಸ್ ಇದೆ ಇದರಿಂದ. ಆಟೋ ಡ್ರೈವರ್ಸ್ಗಳಿಗೆ ಇದರಿಂದ ಬೆನಿಫಿಟ್ ಇಲ್ಲ. ಎಷ್ಟೊಂದು ಜನಕ್ಕೆ ಇವಾಗ ಶಾಪ್ಗಳಿಗೆ ಡೈರೆಕ್ಟಾಗಿ ಬಸ್ಸಿಗೆ ಬಂದು ಹೊರನಾಡಿಂದ ಡೈರೆಕ್ಟ್ ಹೋಗ್ತಾರೆ. ಕೆಲವು ಅಂಗಡಿಗಳಿಗೆ ವ್ಯಾಪಾರ ಕಡಿಮೆ ಆಗುತ್ತೆ ಅವಾಗ. ಕೆಲವರಿಗೆ ಮೈನಸ್ ಇದೆ, ಎಷ್ಟು ಪ್ಲಸ್ ಇದೆ ಅಷ್ಟೇ ಮೈನಸ್ ಇದೆ ಇದರಿಂದ ಗ್ಯಾರಂಟಿಗಳಿಂದ.
Thank you sir.
Okay sir.
Sir, ತಮ್ಮ ಹೆಸರು ಸರ್?
ರಾಜು ಅಂತ. ನಂದು ನಾಲ್ಕೇ ನಾಲ್ಕು ಮಾತು. ಏನಂತ ಹೇಳಿದ್ರೆ, ಆ ಪಕ್ಷ ಈ ಪಕ್ಷ ಅಂತ ನಮ್ಮದು ಭೇದ ಭಾವ ಇಲ್ಲ. ಯಾವ ಪಕ್ಷದಲ್ಲಿ ವಿನ್ ಆಗಿ ಬರ್ತಾರೆ ಅವರು ಬಡವರಿಗೋಸ್ಕರ ಒಂದು ಕೆಲಸಗಳನ್ನ ಮಾಡಬೇಕು. ಮನೆ ಇಲ್ಲದವರಿಗೆ ಮನೆ, ನೀರು, ರೋಡು. ಸಾಮಾನ್ಯ ಜನಗಳು ಏನಂತ ಹೇಳಿದ್ರೆ ಅದು ಬಿಟ್ಟರೆ ಮೂರು ಬಿಟ್ಟರೆ ಬೇರೆ ಏನು ಕೇಳಲ್ಲ. ಇದಿಷ್ಟು ಮಾಡಿಕೊಟ್ರೆ ನಮ್ಗೆ ಯಾರಿಗೆದುರು ಆಗ್ಬೋದು. ಬಡವರಿಗೋಸ್ಕರ ಇಷ್ಟು ಕೆಲಸ ಅವ್ರು ಮಾಡಿದರೆ ಸಾಕು. ಯಾಕಂದರೆ ಇವತ್ತು ಯಾರೇ ಓಟ್ ಹಾಕಿದ ಜನಗಳನ್ನು ಒಂದು ನೀರು ಕೊಡಿ, ಒಂದು ಮನೆ ಇಲ್ದವರಿಗೆ ಮನೆ ಕೊಡಿ, ಒಂದು ರೋಡ್ ಕೊಡಿ, ಇಷ್ಟು ಮಾತ್ರ. ಆ ತಲನ್ ತಲ ಕಾಲಕ್ಕೂ ಇದೇ ಕೇಳ್ಕೊಂಡ್ ಬಂದಿದೆ ಅಲ್ದೇನೆ ಮತ್ತೆ ಇನ್ಯಾವುದು ಆಸ್ತಿ ಭೂಮಿ ಕೇಳಲಿಲ್ಲ. ಅದಕ್ಕೊಂದು ದಯವಿಟ್ಟು ಸಪೋರ್ಟ್ ಮಾಡಿ ಅವರಿಗೆ.
ಈಗ ಕೆಲವೊಂದು ಫ್ರೀ ಯೋಜನೆಗಳನ್ನು ಬಿಟ್ಟಿದ್ದಾರೆ ಸರ್.
ಫ್ರೀ ಯೋಜನೆಗಳು ಬಿಟ್ಟಿದ್ದಾರೆ, ಫ್ರೀ ಯೋಜನೆಗಳು ಬಿಟ್ಟಿದ್ದಾರೆ. ಕೆಲವರು ಅದು ಹೇಳಿದ್ರೆ ಎಲ್ಲ ಈಗ ಜನಗಳು ಹೇಳ್ದಂಗೆ ಅದರಲ್ಲಿ ಮೈನಸ್ ಇರ್ಬೋದು, ಪ್ಲಸ್ ಇರ್ಬೋದು, ಹೇಳಕ್ಕಾಗಲ್ಲ. ಅದೇನು ಗೊತ್ತುಂಟ, ಕೆಲವರಿಗೆ ಸಿಕ್ಕುತ್ತೆ, ಕೆಲವರಿಗೆ ಸಿಕ್ಕಲ್ಲ. ಅದ್ರ ಹಿಂದ್ಗಡೆನೇ ನಾವು ಸಿಕ್ಕುತ್ತೆ ಅಂತ ಹೋಗೋದು ಅಲ್ಲ. ನಮಗೆ ಕೇಳೋದು ಏನಂತ ಹೇಳಿದ್ರೆ ಒಂದು ಮೂರು ಬೇಡಿಕೆಯನ್ನು ಜನಗಳಿಗೆ ಒಂದು ಮಾಡಿಕೊಡಿ, ಇಷ್ಟು ಕೊಡಿ. ಯಾವಾಗಲೂ ಆ ಜನಗಳ ಆಶೀರ್ವಾದ ನಿಮ್ಗೆ ಇರ್ತದೆ, ನಿಮ್ಮ ಬೆನ್ನಿಂದ್ಗಡೆನೇ ಇರ್ತಾರೆ. ಇಷ್ಟೇ.
ಇದು ನಮ್ಮ ಗ್ರಾಮಸ್ಥರು ರಾಜು ಅವರ ಮಾತು. ಸರ್, ತಮ್ಮ ಹೆಸರು?
ಶ್ರೀಜಿತ್ ಅಂತೇಳಿ, ಹಬ್ಬಗುಡಿಗೆ ನಮ್ಮದು.
ಸರ್, ಈಗ ಹೊಸ ಈಗ ಚುನಾವಣೆ ಬರ್ತಾ ಇದೆ, ಈಗ ಮುಂದೆ ಲೋಕಸಭಾ ಚುನಾವಣೆ ಇದೆ. ಯಾರು ಅಭ್ಯರ್ಥಿ ಆಗ್ಬೋದು ಸರ್ ನಿಮ್ಮ ಅನಿಸಿಕೆ?
ನಮ್ಮ ಅನಿಸಿಕೆ ಪ್ರಕಾರ ಈಗ ಕೋಟಾ ಶ್ರೀನಿವಾಸ ಪೂಜಾರರು ಅಂತೇಳಿ ಕೇಳ್ಪಟ್ಟಿದ್ದೀವಿ. ಯಾಕಂದ್ರೆ ನಮ್ಮ ಬಿಜೆಪಿ ಮತ್ತು JDS alliance ಬೇರೆ ಆಗಿ ನಿಲ್ಸಿರೋದ್ರಿಂದ ನಾವು ಅವ್ರನ್ನೇ ಒಂದು ಈ ಸರಿ ಆಯ್ಕೆ ಮಾಡೋಣ ಅಂತೇಳಿ ಎಲ್ಲ ಅಂದ್ಕೊಂಡಿದ್ದೀವಿ. ಇನ್ನು ನೋಡ್ಬೇಕು ನೆಕ್ಸ್ಟ್ ಜನ ಹೇಗೆ ಇದು ಪ್ರತಿಕ್ರಿಯೆ ಮಾಡ್ತಾರೆ ಅದ್ರ ಮೇಲೆ ಮುಂದುವರ್ಸ್ತಾರೆ.
ಈಗ ಮೊದಲೆಲ್ಲ MP ಆದವರು ಕೆಲವು ಈಗ ಅವರನ್ನು ಹೊಸ ಮುಖ ಅಂತ ತಂದಿದ್ದಾರೆ, ಅವ್ರ ಕೆಲಸ ಸರಿ ಮಾಡ್ತಾ ಇರಲಿಲ್ಲ, ಮತ್ತೆ ಕೆಲ ಈ ಕಡೆ ಕಳಸ ಭಾಗಕ್ಕೆ ಬಂದಿಲ್ಲ, ನಮ್ಮ ಚಿಕ್ಕಮಗಳೂರು ಕಳಸ ಅಂತಲ್ಲ ಚಿಕ್ಕಮಗಳೂರು ಭಾಗಕ್ಕೆ ಬಂದಿಲ್ಲ ಜಾಸ್ತಿ, ಹಾಗಾಗಿ ಅವರನ್ನು ಸ್ವಲ್ಪ ಚೇಂಜಸ್ ಮಾಡಬೇಕಾ ಒಂದು ಪರಿಸ್ಥಿತಿ ಬಂತು.
ಹೌದು ಹೌದು ಹೌದು
ಇದರ ಅನುಭವ ಸರ್.
ಅದು ಹೌದು, ನೀವು ಹೇಳಿದ್ದೆಲ್ಲ ಕರೆಕ್ಟ್. ಯಾಕಂದ್ರೆ ಹಿಂದೆ ತುಂಬಾ ಸರಿ ಬಂದಿದ್ದಾರೆ, ಆಗಿಲ್ಲ ಅಂತಲ್ಲ, ತುಂಬಾ ಮೇಜರ್ ಆಗಿ ಏನು ಅಂತ ಒಂದು ಎಫೆಕ್ಟ್ ಏನು ಅವರಿಂದ ಆಗಿಲ್ಲ ಹಿಂದೆ ಇದ್ದಿದ್ದು MP ಅವರಿಂದ. ಹಂಗಾಗಿ ಈ ಸರಿ ಏನಾದರೂ ಇವ್ರು ಮತ್ತೆ ಪುನಃ ಇವರೇ ಆಯ್ಕೆ ಆದ್ರೆ ನಮಗೆ ಇನ್ನು ಬೇಕಾದಂಥ ಕೆಲಸಗಳನ್ನ ಮಾಡಿಸ್ಕೋಬೋದು, ಅಭಿವೃದ್ಧಿ ಪರ ಕಾರ್ಯಗಳು ನಡಿಬೋದು ಅಂತೇಳಿ ನಾವು ಅನ್ಕೊಂಡಿದ್ದೀವಿ. ಅದೇ ನಿಟ್ಟಲ್ಲಿ ಇನ್ನೂ ಬೇರೆ ಬೇರೆ ಸಮಸ್ಯೆ ಇದೆ ಕಳ್ಸದ್ದು, ಆ ಸಮಸ್ಯೆಗೂ ಇವರು ಪರಿಹಾರ ಕಂಡುಕೊಡ್ತಾರೆ. ಇನಾಮ್ ಆಗಲಿ ಮತ್ತೊಂದಾಗ್ಲಿ ಈ ಥರ ಬೇರೆ ಬೇರೆ ಸಮಸ್ಯೆ ಇದೆ, ಅದಕ್ಕೂ ಒಂದು ಪರಿಹಾರ ಕಂಡುಕೊಡ್ತಾರೆ ಮತ್ತೆ ಸೆಂಟ್ರಲಲ್ಲಿ ಗಮನ ಹರಿಸ್ತಾರೆ ಚಿಕ್ಕಮಗಳೂರು ಜಿಲ್ಲೆ ಬಗ್ಗೆ ಅಂತೇಳಿ ಅನ್ಕೊಂಡಿದ್ದೀವಿ.
ಈಗ ಹೊಸ ಮುಖಗಳು ಇಬ್ರು, ಈಗ ಜಯಪ್ರಕಾಶ್ ಹೆಗಡೆ ಅವರು ಕೂಡ ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ, ಮಾಡಿದ್ರು, ಮಾಡ್ತಾ ಇದ್ದಾರೆ ಅಂತ ಒಂದು ಮಾಹಿತಿ ಇದೆ.
ಇಲ್ಲ, ಅವರು ವ್ಯಕ್ತಿಗತವಾಗಿ ಒಳ್ಳೆ ವ್ಯಕ್ತಿನೇ, ಎಲ್ಲದ್ರ ಬಗ್ಗೆ ವಿಚಾರವಂತ ವ್ಯಕ್ತಿನೇ ಅವರು, ಇಲ್ಲ ಅಂತ ಹೇಳ್ತಾ ಇಲ್ಲ.
ಇದರ ಬಗ್ಗೆ
ಬಟ್ ನಮ್ಗೇನಂದ್ರೆ ಈ ಸರಿ ಮೋದಿ ಮತ್ತೊಂದು ಈ ರೀತಿ ದೇಶ ಬಗ್ಗೆ ಎಲ್ಲ ಯೋಚನೆ ಮಾಡಿದಾಗ ಆ ರೀತಿ ಒಂದು ನಿಟ್ಟಲ್ಲಿ ಇವರು ಆಗ್ಬೋದು ಅಂತೇಳಿ ನಾವು ಶ್ರೀನಿವಾಸ ಪೂಜಾರ್ ಆಗ್ಬೋದು ಅಂತೇಳಿ.
ಈಗ ರಾಜ್ಯ ಸರ್ಕಾರದಿಂದ ಎಲ್ಲ ಕೆಲವು ಫ್ರೀ ಯೋಜನೆಗಳೆಲ್ಲ ಬಿಟ್ಟಿದ್ದಾರೆ ಸರ್. ಈಗ ಅದ್ರಲ್ಲಿ ಈಗ ಇವ್ರು ಈಗ ಕಾಂಗ್ರೆಸ್ಸೇ ಬಂತು, ಅವ್ರು ಏನ್ ಮಾಡ್ಬೋದು ಮುಂದೆ?
ಕಾಂಗ್ರೆಸ್ ಬಂತು ಅಂದ್ರೆ ಅವರಿಗೆ ಇನ್ನೊಂದು ಸ್ವಲ್ಪ ಗ್ರಿಪ್ ಸಿಕ್ತಂಗೆ ಅವರಿಗೆ. ಈಗ ಆಲ್ರೆಡಿ ಅವ್ರು ಕೊಟ್ಟಿರೋ ಯೋಜನೆಗಳು ಮತ್ತೊಂದು ಅದನ್ನೆಲ್ಲ ಬಳಸ್ಕೊಂಡು ಈಗ ಅವರು ಈಗ ಬಂದಿರೋ MP ಸೀಟನ್ನು ಬಳಸ್ಕೊಂಡು ಅಭಿವೃದ್ಧಿ ಕಾರ್ಯ ಮಾಡಕ್ಕೆ ಇನ್ನೂ ಅನುಕೂಲ ಆಗುತ್ತೆ, ಅದು ಮಾಡ್ಲೇಬೇಕಾಗುತ್ತೆ ಅವರು. ಈಗ ಅವ್ರಿಗೆ ಅವಕಾಶನೂ ಚೆನ್ನಾಗಿದೆ, ಈಗ ರಾಜ್ಯದಲ್ಲಿ ಅವರೇ ಇರೋದ್ರಿಂದ ಅವರು MP seat ಗೆದ್ದಾಗ ಅವ್ರಿಗೆ ಮುಂದುವರೆಯಕ್ಕೆ ಒಳ್ಳೆ ಆಪರ್ಚುನಿಟಿ ಇದೆ, ಜನಗಳಿಗೆ ಒಳ್ಳೆ ಹೆಲ್ಪ್ ಮಾಡ್ಬೋದು, ಎಲ್ಲ ಥರದ ವ್ಯವಸ್ಥೆಗಳನ್ನು ಸೌಕರ್ಯಗಳನ್ನು ಮಾಡ್ಕೊಡ್ಬೋದು ಅಂತ ಅನ್ಕೊಂಡಿದೀವಿ. ಬಟ್ ಅವ್ರು ಏನು ಮಾಡ್ತಾರೆ ಅನ್ನೋದ್ರ ಬಗ್ಗೆ ಗೊತ್ತಿಲ್ಲ.
ಈಗ ಹೊಸಬ್ರು ಬಂದಿದ್ದಾರೆ, ಈಗ ಕೋಟಾ ಶ್ರೀನಿವಾಸ ಅಂತ ಹೇಳಿದ್ರಿ, ಅವರು ಕೆಲಸ ಮುಂದೆ ಕೆಲಸ ಒಳ್ಳೆ ಮಾಡ್ಬೋದು ಅಂತ ನಿಮ್ಮ?
ಹೌದು, ನಮಗೆ ಅಂದ್ರೆ ಮಾಡ್ಬೋದು ಅಂತ ಅನ್ಕೊಂಡಿದ್ವಿ. ಯಾಕಂದ್ರೆ MP ಇಲ್ಲಿ ತನಕ ಬೇರೆ ಇದರಿಂದ ಗೆದ್ದಿದ್ದು BJPಯಿಂದನೇ ಗೆದ್ದಿದ್ದು ಜಾಸ್ತಿ. ಹಂಗಾಗಿ ಆ ನಿಟ್ಟಲ್ಲಿ ಸ್ವಲ್ಪ ಕೆಲಸ ಎಲ್ಲ ಆಗಿದೆ, ಲೀಡರುಗಳು ಕೆಲವೊಬ್ಬೊಬ್ರು ಗಮನ ಹರಿಸಿದ್ದಾರೆ. ಅದೇ ರೀತಿ ಗಮನ ಹರಿಸಿದ್ರೆ ಅವ್ರ ಕಡೆಯಿಂದ ಕೆಲಸ ಆಗ್ಬೋದು ಅಂತ ಅನ್ಕೊಂಡಿದೀವಿ. ಇವ್ರು ಅಷ್ಟೇ, ಇವ್ರ ಕಡೆಯಿಂದ ಕಾಂಗ್ರೆಸ್ ಕಡೆಯಿಂದನೂ ಕೆಲಸನೂ ಆಗ್ಬೋದು ಅಂತ ಅನ್ಕೊಂಡಿದೀವಿ. ಜನಗಳು ಏನ್ ಡಿಸೈಡ್ ತಗೊಂತಾರೆ ಅದ್ರ ಮೇಲೆ ಯಾರು ವಿನ್ ಆಗ್ತಾರೆ ಅದ್ರ ಮೇಲೆ ನೆಕ್ಸ್ಟ್ ಪರಿಸ್ಥಿತಿ ಹೇಗೆ ಬದಲಾಗುತ್ತೆ ಅಂತ ಗೊತ್ತಾಗುತ್ತೆ.
Thank you sir. Karnataka ಗ್ರಾಮದ ಇಲ್ಲೊಬ್ರು ನಮ್ಮ ಸ್ನೇಹಿತರಾದ ಆಟೋ ಚಾಲಕರು ಈಗ ನಮ್ಮ ಜೊತೆ ಇದ್ದಾರೆ. ಅವರ ಈ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಯಾರು ಅಭ್ಯರ್ಥಿಗಳು ಆಯ್ಕೆ ಆಗ್ಬೋದು ಅಂತ ಹೇಳಿ ಅವ್ರ ಹತ್ರ ನೇರ ಕೇಳೋಣ. ನಮಸ್ತೆ ಸರ್.
ನಮಸ್ತೆ, ಸಂತೋಷ್ ಅಂತೇಳಿ.
ತಮ್ಮ ಹೆಸರು ಸರ್? ಈಗ ಲೋಕಸಭಾ ಚುನಾವಣೆ ಬರ್ತಾ ಇದೆ ಸರ್, ಈಗ ಯಾರು ಅಭ್ಯರ್ಥಿ ಆಗ್ಬೋದು ನಿಮ್ಮ ಅಭಿಪ್ರಾಯ?
ಹೌದೌದು. ನಮ್ಮ ಅಭಿಪ್ರಾಯ ಪ್ರಕಾರ ಮೋದಿಯವರೇ ಆಗಬೇಕು. ಯಾಕಂದರೆ ದೇಶದ ಭದ್ರತೆ ಮತ್ತು ಏಳಿಗೆಗೆ ಅವರೇ ಬೇಕು ಅಂತ ಹೇಳಿ ನಾವು ತೀರ್ಮಾನ ಮಾಡಿದ್ದೀವಿ.
ಈಗ ಹೊಸ ಮುಖಗಳನ್ನು ಆಯ್ಕೆ ಮಾಡಿದ್ದಾರೆ ಸರ್. ಈಗ ಕೋಟ ಶ್ರೀನಿವಾಸು ಮತ್ತು ಜಯಪ್ರಕಾಶ್ ಹೆಗಡೆ ಅವರು ಇಬ್ಬರೂ ಒಳ್ಳೆ ಕ್ಯಾಂಡಿಡೇಟ್ಗಳೇ.
ಹಾಂ ಹಾಂ.
ಈಗ ಜಯಪ್ರಕಾಶ್ ಹೆಗಡೆ ಅವರು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ ಅಂತ ಜನ ಎಲ್ಲ ಮಾತಾಡ್ತಾ ಇದ್ದಾರೆ.
ಹಾಂ.
ಬಟ್ ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಹೇಳಿ.
ಯಾಕಂದರೆ ಈಗ ಯಾರು ಚೆನ್ನಾಗಿ ಕೆಲಸ ಮಾಡ್ತಾರೋ ಅವರನ್ನ ನಾವು ಆಯ್ಕೆನೆ ಮಾಡ್ತಾ ಇದ್ದೀವಿ. ಅವರು ಇವರು ಅಂತ ನಾವು ಯಾವ ಪಕ್ಷ ಈ ಪಕ್ಷ ಅಂತ ಏನಿಲ್ಲ. ಚೆನ್ನಾಗಿ ಯಾರು ಕೆಲಸ ಮಾಡ್ತಾರೆ ಅವ್ರ ಬಗ್ಗೆ ಅವರನ್ನು ಆಯ್ಕೆ ಮಾಡ್ತಿದ್ದೇನೆ ಅಷ್ಟೆ.
ಈಗ ರಾಜ್ಯ ಸರ್ಕಾರದಿಂದ ಕೆಲವು ಯೋಜನೆಗಳನ್ನೆಲ್ಲ ಬಿಟ್ಟಿದ್ದಾರೆ ಸರ್, ಫ್ರೀ ಯೋಜನೆ ಎಲ್ಲ ಬಿಟ್ಟಿದ್ದಾರೆ.
ಹ್ಮ್. ಹ್ಮ್.
ಅದು ಎಷ್ಟು ಜನಕ್ಕೆ ಒಳ್ಳೆಯದಾಗಿದೆ ಅದರಿಂದ?
ಅದು ಫ್ರೀ ಭಾಗ್ಯ ಅಂತ ಬಿಟ್ಟು ಕೆಲವರಿಗೆ ಬರ್ತಾ ಇದೆ, ಕೆಲವು ಕೆಲವು ಬಡವರಿಗೆ ಬರ್ತಾ ಇಲ್ಲ, ಹಾಗಾಗಿದೆ. ಅದು ಫ್ರೀ ಭಾಗ್ಯ ಅನ್ನೋದು ಹೇಗೆ ಕೊಡ್ತಾ ಇದ್ದಾರೆ? ನಮ್ಮ ಒಂದು ಟ್ಯಾಕ್ಸ್ ದುಡ್ಡಲ್ಲೇ ಕೊಡ್ತಾ ಇರೋದಲ್ವಾ? ಅದನ್ನೆಲ್ಲ ನಾವು ತಲೆಗೆ ಹಾಕೋಣಲ್ಲ. ನಮಗೆ ಮೇಯ್ನ್ ಆಗಿ ಮೋದಿಯವರು ಬರಬೇಕು.
ಈಗ ನಿಮಗಿದು ಎಷ್ಟು ಒಳ್ಳೆಯದಾಗಿದೆ ಸರ್? ಈಗ ಫ್ರೀ ಯೋಜನೆ ಬಿಟ್ಟು ಇದು ಒಳ್ಳೆಯದಾ ಅಲ್ಲ ಬೇರೆ ಇನ್ನೂ ಏನಾದರೂ ಅವರು ಕೆಲವೊಂದು ಯೋಜನೆಗಳನ್ನು ತರ್ಬೋದಿತ್ತು ಅಂತ ಆ ಥರ ಏನಾದರೂ ಮನೆ?
ಈ ಫ್ರೀ ಯೋಜನೆ ಮಾಡೋಕ್ಕಿಂತ ಕೆಲವು ಹಾಸ್ಪಿಟ್ಲ್ಗಳನ್ನು, ಕೆಲವು ಸ್ಕೂಲ್ಗಳಲ್ಲಿ, ಕೆಲವು ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಟೀಚರ್ಸ್ಗಳೇ ಇಲ್ಲ, ಈ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಕೆಲವು ಐಟಮ್ಗಳೇ ಇಲ್ಲ ಅಂತ ಪರಿಸ್ಥಿತಿ ಆಗಿದೆ. ಇಂಥ ಏರಿಯಾಗಳಲ್ಲಿ, ಇಂಟೀರಿಯರ್ ಏರಿಯಾಗಳಲ್ಲಿ ಕೆಲವು ಮಂಗಳೂರಿಗೆಲ್ಲ ಹೋಗೋ ಪರಿಸ್ಥಿತಿ ಆಗಿದೆ ನಮಗೆ. ಅಂಥದ್ದನ್ನೆಲ್ಲ ಮಾಡಿದರೆ ತುಂಬ ಒಳ್ಳೇದಾಗುತ್ತೆ. ಅದನ್ನು ಬಿಟ್ಟು ಈ ಫ್ರೀ ಬಗ್ಗೆನೆಲ್ಲ ಬಿಟ್ಟು ಪ್ರಯೋಜನ ಏನಿಲ್ಲ ನಮಗೆ.
ಈಗ ಅದೇ ಈಗ ಬಸ್ಸಲ್ಲೆಲ್ಲ ಫ್ರೀ ಎಲ್ಲ ಬಿಟ್ಟು ಈಗ ನೀವು ಆಟೋ ಚಾಲಕರಾಗಿ ಇದು ಮಾಡ್ತೀವಿ ಸರ್, ಈಗ ಅದರಲ್ಲಿ ಎಷ್ಟು ಲಾಸ್ ಏನಾದ್ರು ಆಗಿದೆ ಸರ್?
ಹ್ಮ್. ಅಯ್ಯೋ, ಈ ಫ್ರೀ ಭಾಗ್ಯ ಬಿಟ್ಟು ನಮಗಂತೂ ತುಂಬ ಕಷ್ಟ ಆಗಿದೆ ಇದರಿಂದ.
ದಿನದಲ್ಲಿ ಎಷ್ಟಾಗ್ಬೋದು ಸರ್ ನಿಮಗೆ ಒಂದು ಬಾಡಿಗೆ?
ದಿನದಲ್ಲಿ ಫಸ್ಟಲ್ಲಿ ನಾವೊಂದು 1,000-1,500 ದುಡಿತಿದ್ವಿ. ಬಟ್ ಇವಾಗ 700-800 ರೂಪಾಯಿ ಆಗೋದೇ ಕಷ್ಟ ಆಗಿದೆ ಈ ಫ್ರೀ ಭಾಗ್ಯ ದಿಸೆಯಿಂದ.
ಇದು ನಮ್ಮ ಆಟೋ ಚಾಲಕರ ಮನದಾಳದ ಮಾತು.